ಹಾಯ್ ಕುಟುಂಬಸ್ಥರೇ, ಹಾಯ್ ರೈತ ಬಾಂಧವರೇ. ರೈತರು ನೋಡಬೇಕಾದಂಥ ಒಂದು ವಿಶೇಷತೆ ಏನು, ರೈತ ಬೆಳೆದಂಥ ಕಷ್ಟಪಟ್ಟು ರೇಷ್ಮೆ ಬೆಳೆದಿದ್ದಾರೆ. ಆ ರೇಷ್ಮೆಗೆ ಒಳ್ಳೆ ಬೆಂಬಲ ಬೆಲೆನೂ ಇದೆ. ಕೆ ಜಿಗೆ ಐನೂರಿಂದ ಆರುನೂರು, ಏಳ್ನೂರು, ಎಂಟುನೂರು, ಒಂಬೈನೂರವರೆಗೂ ಸಿಗ್ತೈತೆ ಕೆ ಜಿ. ಅದಕ್ಕೋಸ್ಕರ ಎಲ್ಲ ಕರ್ನಾಟಕದಲ್ಲಿ ರೇಷ್ಮೆ ಬೆಳೆಯುವಂತೆ ಮಾಡಿ ಒಳ್ಳೆ ದುಡ್ಡು ಸಂಪಾದನೆ ಮಾಡ್ಬೋದು. ತಿಂಗಳಿಗೆ ಒಂದು ಇನ್ನೂರು ಮುನ್ನೂರು ಮೊಟ್ಟೆ ಇಕ್ಕಿರೆ ಒಂದು ಎರಡು ಲಕ್ಷ ತೆಗಿಬೋದೇನಪ್ಪ? ಮುನ್ನೂರು ಮಟ್ಟಿಗೆ ಎಷ್ಟು ಬರುತ್ತೆ ಅಂದಾಜು?
ರೇಟ್ ಎರಡು ಎರಡು ಎರಡೂವರೆ.
ಹ್ಞೂ, ಒಳ್ಳೆ ರೇಟು ಒಂಬೈನೂರು ರೂಪಾಯಿ ಇದ್ದರೆ ಒಂದು ಎರಡು ಲಕ್ಷ ಬಂದೇ ಬರುತ್ತಲ್ವ ಮುನ್ನೂರು ಮಟ್ಟಿಗೆ?
ಎರಡೂವರೆ ಮೂರು.
ತಿಂಗ್ಳಿಗೊಂದು ಬೆಳೆ ಅಲ್ವಾ ಇದು?
ಹಾಂ,
ಹ್ಞೂ ಹ್ಞೂ ನೋಡಿ ವೀಕ್ಷಕರೇ, ರೈತರು ಯಾರೆಲ್ಲ ನೋಡ್ತಾ ಇದ್ದೀರಾ, ಆದರೆ ಬೆಂಗಳೂರವರೆಲ್ಲ ಬೆಳೆಯೋಕ್ಕಾಗಲ್ಲ. ಯಾರು ಹಳ್ಳಿ ಕಡೆಯಿಂದ ಬೋರ್ ಹಾಕ್ಸಿ ಒಳ್ಳೆ ನೀರು ಸಿಕ್ಕಿ ಒಳ್ಳೆ ನೀರು ಸಿಕ್ಕಿ ಬೋರ್ಗಳನ್ನ ಮುಚ್ಚಿಕ್ಕಿ ಮಾನ ಮರ್ಯಾದೆಯಿಂದ ಹೋಗಿದ್ದೀರೋ ಅವ್ರು ರಿಟರ್ನ್ ಬಂದು ನೋಡಿ ಇಲ್ಲಿ ರೈತರು ಶಿರಾದ ಹತ್ರ ಎಂಥ ಫಸಲು ಬೆಳೀತಾವ್ರೆ. ಅವ್ರು ಇಕ್ಕಿದ್ಗಿಂಟ್ಲೂ ಆ ಮಹಾಲಕ್ಷ್ಮಿ ಕೈ ಹಿಡ್ದೈತೆ. ಕಷ್ಟಪಟ್ಟು ಬೆಳೀತಾವ್ರೆ. ಆ ಥರ ಕಷ್ಟಪಟ್ಟು ಬೆಳಿಬೇಕು. ಯಾವುದಲ್ಲಿ ಹೋಗಿ ಐದು ಸಾವಿರ ಹತ್ತು ಸಾವಿರಕ್ಕೆ ಸೋಂಬೇರಿಗಳಾಗಿದ್ದೀರಾ. ಅದಕ್ಕೋಸ್ಕರ ಬಂದು ನೋಡಿ ಎಷ್ಟು ಚೆನ್ನಾಗಿ ರೇಷ್ಮೆ ಬೆಳೆ ಬಂದೈತೆ. ಈಗಾಗಲೇ ಹಣ್ಣು ಉಳಿಗೆ ಇವತ್ತು ಒಂದು ಹತ್ತು ಹನ್ನೊಂದು ಗಂಟೆ ಮೇಲೆ ಚಂದ್ರಿಕೆ ಒದ್ದಿಸ್ತಾರಂತೆ. ಸೋಂಬೇರಿಗಳಾಗಬೇಡಿ, ಬಂದು ಬೆಳೀರಿ ರೇಷ್ಮೆ ಬೆಳೆ, ಭತ್ತ ರಾಗಿ ಎಲ್ಲ ಬೆಳೆದು ರೈತರು ಬದುಕ್ರಿ. ಯಾಕೆ ಬೆಂಗಳೂರಾಗ ಹೋಗಿ ಸಾಯ್ತೀರ? ಬೋರ್ ಹಾಕ್ಸ್ಬಿಟ್ಟು ಮುಚ್ಚಿಬಿಟ್ಟು ಅದೇ ಹೋಗಿದ್ದೀರ. ಅದಕ್ಕೆ ಬೆಂಗಳೂರು ಜನ ಏನಪ್ಪ ಅಂದರೆ ಈ ರೇಷ್ಮೆ ಹುಳನ ಶಾಖೆ ಕಟ್ಟಿ ಬೆಳೆಸಿ ಸೊಪ್ಪಾಕಿ ಇದರಿಂದ ಹುಳ ಒಂದನೇ ಜರ, ಎರಡನೇ ಜರ, ಮೂರನೇ ಜರ, ನಾಲ್ಕನೇ ಜರ ಎದ್ದು ಒಂದು ವಾರ ತನಕ ಮೇವು ಚೆನ್ನಾಗಿ ತಿಂತಾವೆ. ಆಮೇಕಿಂದ ಹಣ್ಣುಳಗೆ ಬರುತ್ತಂತೆ. ಹಣ್ಣುಳಿಗೆ ಬಂದು ಗೂಡು ಅಣಿಯೋದು ಆಗುತ್ತಂತ ನೋಡಿ. ಹ್ಞೂ ನೋಡಿ, ಈ ಹುಳ ಹಣ್ಣುಳಕ್ಕೆ ಬಂದಾಗ ಗೂ ಗೂಡು ಕಟ್ತೈತೆ.
ಅಲ್ಲೊಂದು ಬೋರ್ಡ್ ಕಟ್ಟಿರೋದು ತೋರ್ಸು. ಆ ಕಂಬ ಕಟ್ಟಿತ್ತಲ್ಲ ನೀನು.
ಹ್ಞೂ
ಇಲ್ಲಿ ಇಲ್ಲಿ.
ಬರ್ತೀನಿ ಬರ್ತೀನಿ ಬರ್ತೀನಿ. ನೋಡಿ ಎಷ್ಟೊಂದು ಹುಳ ಇದೆ. ಒಳ್ಳೆ ಲಕ್ಷ್ಮಿ ಲಕ್ಷ್ಮಿ ಬೆಳೆ ಬರುತ್ತೆ ಇದು ಮಾಡಿದವ್ರಿಗೆ. ನೋಡಿ ಇಲ್ಲೊಂದು ಗೂಡು ಕಟ್ಕೊಂಡೈತೆ ಇದ್ರೊಳಗಡೆ. ಹಾಂ ನೋಡಿ ಅಲ್ಲೊಂದು ಗೂಡು ಮಿಣಿತಾ ಐತೆ. ಅದಕ್ಕೆ ನೋಡಿ ಸ್ನೇಹಿತರೆ, ನೋಡಿ, ಇಲ್ಲೊಂದು ಗೂಡು ಕಟ್ಟೈತೆ ನೋಡ್ರಿ ಆ ಕಂಬದಲ್ಲಿ. ಈ ಥರ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಥರ ಗೂಡು ಕಟ್ಕೊಂಡು ಆ ಗೂಡು ಕಟ್ಟಿದ ಮೇಲೆ ಆ ಗೂಡನ್ನು ತಗೊಂಡೋಗಿ ವಿಂಗಡಣೆ ಮಾಡಿ ರಾಮನಗರಕ್ಕೆ ಕೊಡ್ತಾರೆ. ರಾಮನಗರದಲ್ಲಿ ಸೇಲ್ ಮಾಡಿ ನೋಡಿ ಸೊಪ್ಪು ಒದ್ದಿಸ್ತಾವ್ರಿ. ಆ ಸೊಪ್ಪನ್ನು ತಿನ್ಕೊಂಡು ಹಣ್ಣುಳಗೆ ಬರುತ್ತಂತೆ ಇವತ್ತೆಲ್ಲ ಗೂಡು ಅಣಿಯೋದಕ್ಕೆ. ನೋಡಿ, ಇಲ್ಲೊಂದು ಅಣಿತಾ ಐತೆ ಫಸ್ಟ್ನೇ ಹುಳ. ಯಾವುದು ಬೇಗ ಆ ಚಾಕೆ ಹುಳ ಫಸ್ಟ್ ಈಚೆ ಬಂದಿತ್ತೋ ಅದು ಗೂಡು ಕಟ್ತೈತೆ. ಆ ಬಂದ ತಕ್ಷಣ ಬೆಂಗಳೂರಲ್ಲಿ ಮಹಿಳೆಯರು, ಏ ನನಗೆ ರೇಷ್ಮೆ ಸೀರೆ ಬೇಕಪ್ಪ, ಐದು ಸಾವಿರದ್ದು ಬೇಕು, ಹತ್ತು ಸಾವಿರದ್ದು ಬೇಕು, ಇಪ್ಪತ್ತು ಸಾವಿರದ್ದು ಬೇಕು ಅಂತ ಹೇಳ್ತಿರಲ್ಲ ನೋಡಿ, ಇದೇ ರೇಷ್ಮೆ ಹುಳದಿಂದ ಗೂಡು ಕಟ್ಟಿ ಆ ಗೂಡನ್ನು ಬಿಡಿಸಿ ತಗೊಂಡೋಗಿ ರಾಮನಗರ ಕೊಟ್ಟು ಅವರೆಲ್ಲ ಆ ಹುಳನ ಆಚೆ ತೆಗೆದು ರೇಷ್ಮೆ ನಾರನ್ನು ತೆಗೆದು ಆ ನಾರನ್ನ ಬಿಸಿನೀರಿನಲ್ಲಿ ಹಾಕಿ ಗೂಡನ್ನು ಹಿಂಗೆ ನಾರು ತೆಗೆದು ಆಮೇಕಿಂದ ರೇಷ್ಮೆ ಮಗ್ಗದಲ್ಲಿ ಮೇಯ್ದು
ಇವು ಕಣ್ ಕಾಣಲ್ಲ.
ನೇಯ್ದುಬಿಟ್ಟು ಆಮೇಕಿಂದ ಹತ್ತು ಸಾವಿರ ಇರ್ಬೋದು, ಇಪ್ಪತ್ತು ಸಾವಿರ ಇರ್ಬೋದು, ಲಕ್ಷದಿರ್ಬೋದು ಅಂತ ಸೀರೆನ ತಯಾರು ಮಾಡಿ ಆಗುವಂಥ ಈ ರೇಷ್ಮೆ ಹುಳಿನಿಂದ. ಅದಕ್ಕೆ ಮಹಿಳೆಯರು ಉಟ್ಕೊಂಡು ಮದುವೆಗೆ ನನಗೆ ಹತ್ತು ಸಾವಿರದ್ದು ಬೇಕು ರೇಷ್ಮೆ ಸೀರೆ, ಇಲ್ಲಾಂದ್ರೆ ಬರೋಲ್ಲ ಅಂತ ಯಾವಾಗ ಮುಂಚ್ಕೊಂಡು ಹೋಗ್ತೀರ, ಅದೇ ರೇಷ್ಮೆ ಸೀರೆ ಕೊಡುವಂಥ ರೇಷ್ಮೆ ಹುಳ ನೋಡಿ. ಇದೇ ರೇಷ್ಮೆ ಗೂಡು ನೇಯ್ದು ನಿಮಗೆ ಉಟ್ಕೊಂಡು ಆಗುವಂಥ ಸೀರೆ ಇದರಲ್ಲಿ.
ಒಂದೊಂದೇ
ಅದಕ್ಕೋಸ್ಕರ ರೈತರು ಬೆಳೀರಿ ಅತಿ ಹೆಚ್ಚಿಗೆ, ರೇಷ್ಮೆ ಸೀರೆ ಕಮ್ಮಿ ಆಗ್ತೈತೆ ಆಮೇಕಿಂದ ಅಂತ ಹೇಳ್ತಾ ಇದ್ದೀನಿ. ರೈತರು ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದ್ದಾರೆ ಅಂತ. ಶಿರಾದ ಹತ್ರ ವನಗಾನಹಳ್ಳಿ ಎಂಬ ಗ್ರಾಮದಲ್ಲಿ ತಿಂಗಳು ತಿಂಗಳು ಬೆಳೀತಾ ಇದ್ದಾರೆ ಎರಡು ಬ್ಯಾಚು. ಆ ಲಕ್ಷ್ಮಿ ಚೆನ್ನಾಗಿ ಕೈ ಹಿಡ್ದೈತೆ. ಅದಕ್ಕೆ ನಂಬಿದೆ ಭೂಮಿ ನಂಬ್ಕೊಂಡು ಯಾರು ಕಷ್ಟಪಡ್ತೀರೋ ಅವ್ರಿಗೆ ಒಳ್ಳೆ ಉತ್ತಮವಾದ ಬೆಳೆ ಕೊಡುತ್ತೆ. ಮುಂಚ್ಕೊಂಡು ಬೆಂಗಳೂರಲ್ಲಿ ಹೆಂಡ್ತಿ ಮಾತು ಕೇಳಿ ಬೆಂಗಳೂರಲ್ಲಿ ಯಾವಾಗ ಸಾಯ್ತೀರೋ ಅವಾಗ ನೀವು ಮ್ಯಾಲೆ ಬರೋಕ್ಕೆ ಸಾಧ್ಯವಿಲ್ಲ.
ತೀರಾ ತೆಳ್ಳು ಮಾಡು ಬಿಡು.
ಅದಕ್ಕೆ ಈ ಹುಳುಗಳನ್ನ ಮೇಯಿಸ್ಕೊಂಡು ಚೆನ್ನಾಗಿ ಒಂದು ಇನ್ನೂರು ಮಟ್ಟಗಳೇ ಮೇಯಿಸ್ಕೊಳ್ರಿ ತಿಂಗ್ಳಿಗೊಂದು ಸರಿ, ಒಳ್ಳೆ ಫಸಲು ಬರುತ್ತೆ. ನೋಡಿ, ಇಲ್ಲೊಂದು ಆಗಲೇ ಕಟ್ತಾ ಐತೆ ನೋಡಿ, ನೋಡಿ ಹೆಂಗೆ ಅಣಿತಾ ಐತೆ. <laughs> ಅದು ಎಂಥ ಮಹಾನುಭಾವ ಕಂಡಿಡಿದ್ನ ಈ ಹುಳನ.
ಕಣ್ ಕಾಣಲ್ಲ.
ಹಾಂ, ಆ ಹುಳಿಗೆ ಕಣ್ಣು ಕಾಮಲ್ಲ. ಆ ಕಣ್ಣು ಯಾವಾಗ ಕಾಣಿಸುತ್ತೆ ಅಂದರೆ ಚಿಟ್ಟೆ ಆಗಿ ಈಚೆ ಬರುತ್ತೆ ನೋಡು, ಅವಾಗಲೇ ಕಣ್ಣು ಕಾಮೋದು. ಇದೆಲ್ಲ ಚರ್ಮಗಳೆಲ್ಲ ಪರೆ ಬಿಟ್ಟು ಗೂಡಾಗಿ ಗೂಡಿನೊಳಗೆ ಫುಲ್ಲು ಆ ನಾರೆಲ್ಲ ಆಚೆ ಹೋದ್ಮೇಲೆ ಒಳಗಡೆ ಕಪ್ಪು ಆಗಿ ಕೆಂಪು ಹುಳ ಆಗಿ ರೆಕ್ಕೆ ಕ ಆಗಿ ಈಚೆ ಬರುತ್ತೆ, ಆವಾಗಲೇ ಅದಕ್ಕೆ ಕಾಣೋದು. ಅಂಥವ್ರಿಗೂ ಕಾಣಲ್ಲ. ವೀಕ್ಷಕರೇ, ಈ ವಿಶೇಷ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.